ಅಕ್ಕ, ನನ್ಗೇನು ಗೊತ್ತಿಲ್ಲ, ನೀನು ನಾಟಕ ಅನ್ಕೊಬಿಟ್ಟಿದ್ಯಾ? ನನ್ಗೆ ಗೊತ್ತಾಯ್ತು. ಅತ್ತೆ ಯಾವಾಗ ಅನ್ಸಿದಾಗ್ಲೇ ನೀನು ಹೋಗಂದಿಲ್ಲ, ಹಾಗೆ ನಂಗೆ ಗೊತ್ತಾಯ್ತು ನೀನು ಆಡ್ತಿರೋದು ನಾಟಕ ಅಂತ. ನಿನಗೆ ಮಾಡ್ತೀನಿ ಇರು, ನಿನಗೆ ನಿನ್ ಪರ್ಮನೆಂಟಾಗಿ ಹೊಟ್ಟೆ ನೋವು ಬರ್ಬೇಕು, ನಾನು ಹಂಗೆ ಮಾಡೋದು ನಿನಗೆ. ನೋಡ್ಕೊ ಹೆಂಗೆ ಮಾಡ್ತೀನಿ ಮಾಡ್ತೀನಿ ಇರಕ್ಕ ನಿನ್ಗೀಗ. ಈಗ ನೋಡ್ಕೊ ನೀನು ಹಂಗೆ ನನ್ನ ಚಮತ್ಕಾರನ. ಇನ್ನೊಂದ್ಸತಿ ಹೊಟ್ಟೆ ನೋವು ಅನ್ಬೇಡ್ದು, ಇನ್ನು ಜೀವಂತವಾಗಿರೋ ತನಕ ನಿನ್ಗೆ ಹಂಗೆ ಮಾಡ್ತೀನಿ. ನಿನ್ಗೆ ಹೊಟ್ಟೆ ನೋವು ಬಂದಿದ್ರೆ ಬಂದಿಲ್ಲ ಅನ್ಬೇಕು, ನಿನ್ಗೆ ಹಂಗೆ ಮಾಡ್ತೀನಿ ನೋಡ್ಕೊ. ನಾನು ನಿನ್ಗೀಗ ಮಾಡ್ಕೊಡ್ತೀನಿ. ನಾಟಕ ಆಡ್ತಾಳೆ, ನಾಟಕವ ನಾಟಕ ನನ್ಗೆ ಗೊತ್ತಿಲ್ಲ, ನಾಟಕ ಆಡ್ಬಿಟ್ರೆ ಓಹೋ ಏನ್ ನನ್ನ ಪೆದ್ದ ಅನ್ಕೊಬಿಟ್ಟಿದ್ದಾಳೇನೋ. ಅಡುಗೆ ಮಾಡ್ಬೇಕಂತ ಹೊಟ್ಟೆ ನೋವು ಅಂತ ನಾಟಕ ಆಡ್ತಾಳಲ್ಲ, ಈಗ ಆಡಿಸ್ತೀನಿ. ಇನ್ಯಾವಾಗಲೂ ಈ ಹೊಟ್ಟೆ ನೋವು ಅನ್ಬೇಡ್ದು, ಹಂಗೆ ಮಾಡ್ತೀನಿ ಇರು ನಿಂಗೆ. ಒಂದು ಗತಿ ಕಾಣಿಸ್ತೀನಿ ನಿಂಗೆ. ಒಂದು ಆರು ಗಂಟೆ ಬೇಕು ನಾನು ಒಬ್ಬಳೇ ಕೆಲಸ ಮಾಡಿದಾಗಲೇ ಇವ್ಳು ಮಾಡಕ್ಕೆ ಬರೋದು ಬೇಡ. ಇವಳು ಮಾತ್ರ ಈಗ ನಾನು ಮಾಡೋ ಕೆಲಸಕ್ಕೆ ಅನುಭವಿಸ್ಬೇಕು. ಹಂಗೆ ಮಾಡೋದು. ನನ್ನ ಮೇಲೆ ಹೊಟ್ಟೆ ಕಿಚ್ಕೊಡ್ತಾಳೆ ನನ್ನ ಮೇಲೆ. ಓಹೋ, ನಾನೇನು ರೆಡಿ ಮಾಡ್ಕೊಬಿಟ್ರೆ ನುಲಿತಾಳೆ ನುಲಿತಾ. ಏನು ಇವಳಿಗೆ ಕಣೆ ಹೊಟ್ಟೆ ಕಿಚ್ಚು, ಬರೀ ಹೊಟ್ಟೆ ಕಿಚ್ಚು ಮುಂಡೆ. ಸುಮ್ಮನೆ ನೋಡ್ತಾನೆ ಇವನಿ, ನಾಟಕ ಆಡ್ತಾಳೆ ನಾಟಕವ. ಗಂಡು ಬಿರಿ ಓಡಂಗೆ ಓಡಾಡ್ತಿದ್ಲು. ಯಾವಾಗ ಊಟ ತಗೊಂಡ್ ಬಾ ಅನ್ಬಿಡ್ತು ಅತ್ತೆ, ಅಂದ ತಕ್ಷಣ ನಾನು ಬರಲ್ಲ ಅಂದ್ಬಿಟ್ಟು ನಾಟಕ ಆಡ್ತಾಳೆ ನಾಟಕವ. ನಾಟಕ ಆಡಿದ್ರೆ ಗೊತ್ತಾಯ್ತು ಅನ್ಕೊಬಿಟ್ರೆ ನನಗೆ. ಓ ತಾರನೇನು ಪೆದ್ದೆ ಅನ್ಕೊಬಿಟ್ಟಾಳೆ ಅವಳು. ಈಗ ನೋಡ್ಕೊಂಡ್ ಮಾಡ್ತೀನಿ, ಹೆಂಗತಿ ಕಾಣಿಸ್ತೀನಿ ಅವಳಿಗೆ. ಯಪ್ಪ ಅಯ್ಯಪ್ಪ, ಹೊಟ್ಟೆ ನೋವು ಹೊಟ್ಟೆ ನೋವು, ಹೊಟ್ಟೆ ಇಟ್ಕೊಬಿಟ್ಟಿದೆ. ಅಯ್ಯಪ್ಪ ಹೊಟ್ಟೆ ನೋವು. ಮಳ್ಳಿ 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 ಮಂಚು ಕಾಲು ಎಷ್ಟು ಅಂದ್ರೆ ಮೂರು ಮತ್ತೊಂದು ಅಂತಿರಂತೆ. ನಾನು ಬಂದ ತಕ್ಷಣ ನಾಟಕ ಮಾಡ್ತಾಳೆ ನಾಟಕ. ನುಲ್ಗಿ ನುಲ್ಗಿ ನಾ ಕಿಟಕಿಗಳು ನಿಂತ್ಕೊಂಡು ನೋಡ್ತಾವನಿ, ಪದ ಹೇಳ್ತಾ ಕೂತಿದ್ಲು. ಈಗ ಬಂದ ತಕ್ಷಣ ಹೊಟ್ಟೆ ನೋವು ಅಂತಾಳೆ. ಈಗ ಹೊಟ್ಟೆ ನೋವು ಇನ್ನೂ ಕಮ್ಮಿ ಆಯ್ತದೆ ಈಗ ಇದು ಕುಡಿದ್ಬಿಟ್ರೆ. ರತ್ನಕ್ಕ ಹೊಟ್ಟೆ ನೋವು ಅಂತಿದ್ರೆ ಮಜ್ಜಿಗೆ ಕುಡಿ. ಬೇಡ, ಯಾಕೋ ಕಣೆ ಹೊಟ್ಟೆ ನೋವು ಬಂದ್ಬಿಟ್ಟು ಆಮೇಲೆ ವಾಂತಿ ಮಾಡಂಗೆಲ್ಲ ಆಯ್ತದೆ, ಬೇಡ ಮಜ್ಜಿಗೆನೂ ಬೇಡ ಏನು ಬೇಡ. ಯಪ್ಪ, ಇವಳು ಏನಾರ ಹಾಕೊಂಡು ಕೊಟ್ಬಿಡ್ತಾರೆ ಕಣಪ್ಪ. ಈ ಉಲ್ಟಾ ಮಾತ್ರ ಇಸ್ಕೊಂಡು ಕುಡಿಬಾರ್ದು. ಪಕ್ಕ ಕುಡಿ, ಬೇಡ ವಾಂತಿ ಬಂದಂಗೆ ಆಯ್ತದೆ. ಅಕ್ಕ ಯಾಕಂಗಡಿ ಬೇಡ ಕಂತಾರೆ ನನಗೆ. ನನಗೆ ಮಜ್ಜಿಗೆ ಕುಡಿದ್ರೆ ಗಂಟು ನೋವುತ್ತದೆ, ಆಮೇಲೆ ವಾಂತಿ ಬಂದಂಗೆ ಆಯ್ತದೆ, ಹೊಟ್ಟೆ ನೋಯ್ತದೆ, ಬೇಡ ನನಗೆ. ಬೇಕಾದ್ರೆ ಗಳು ಮನೆಕೊಬಿಟ್ರೆ ಸರಿ ಆಯ್ತದೆ. ಹ್ಞೂ ಬಿಡು, ಸರಿ ಬಿಡು, ಅತ್ತೆಗೆ ಹೇಳ್ತೀನಿ. ಯಾಕ ಕಣೆ ತಾ ರತ್ನಕ ಮಜ್ಜಿಗೆ ತಗೊಂಡು ಕೊಟ್ರೆ ಕುಡಿಲಿಲ್ಲ ಕಣತ್ತೆ, ನೀವು ಕೊಟ್ಟಿದ್ದ ಮಜ್ಜಿಗೆಯ ಅಂತ ಅತ್ತೆ ಮುಂದೆ ಹೇಳ್ತೀನಿ. ಅತ್ತೆ ಮುಂದೆ ಹೇಳ್ಬಿಟ್ರೆ ಆಗ ಸರಿ ಆಯ್ತದೆ. ನನಗೇನು, ನಾನು ಹಂಗೆ ಅನ್ಕೊಂಡೆ, ನನ್ನ ಕೈ ಕುಡಿಯಕ್ಕಿಲ್ಲ ಬೇಡ ಬೇಡ ಅಂತ. ಅದಕ್ಕೆ ಅತ್ತೆ ಅಂತೂ ಹೋಗು, ಕೂತಿರೋಳಿಗೆ ಪಾಪ ಹುಷಾರಿದ್ರೆ ಕೂತಾಳೆ, ಅವ್ಳಿಗೆ ಮಜ್ಜಿಗೆ ಕುಡಿಬೇಡ ಅಂತು. ಅದಕ್ಕೆ ತಂದೆ ನನಗೆ ಹೊಣೆ ಬರವ ಬಿಡು, ಬೇಡ ಬಿಡು, ಸಿಕ್ಕಿಲ್ಲ ನಾನೇ ಕುಡ್ಕತೀನಿ. ಅತ್ತೆಮ್ಮ ಸೊಸೆಗೆ ಅನ್ಬಿಟ್ಟು ಪ್ರೀತಿಯಿಂದ ಈರುಳ್ಳಿ ಹಾಕಿ, ಮೆಣಸಿನ್ಕಾಯಿ ಹಾಕಿ, ಮೆಣಸಿನ ಪುಡಿ ಹಾಕಿ, ಕೊತ್ತಂಬರಿ ಸೊಪ್ಪನ್ನ ಹಾಕಿ ಸೊಸೆ ಕೊಟ್ರೆ ಕುಡಿಯಕ್ಕಿಲ್ವಂತೆ ಶಿವ. ಅತ್ತೆ ಇನ್ನೆಲ್ಲಿ ಬೇಜಾರು ಮಾಡ್ಕೊಂಡೋದು, ಅದಕ್ಕೆ ಅವು ಹೇಳಿದ್ರೆ ಬೇಜಾರು ಮಾಡ್ಕೊತೀನಿ, ನಾನೇ ಕುಡ್ಕತೀನಿ. ಅತ್ತೆಗೆ ಹೇಳ್ಬೇಕಂತ ರತ್ನಕ ನಾನು, ರತ್ನಕ ಎಲ್ಲ ಕುಡಿಯಕ್ಕಿಲ್ಲ ಬೇಡ ಅಂದ್ರೆ ನನ್ನ ಸೊಸೆ ನಾನು ಏನು ಕೊಟ್ರು ಕುಡಿತಾಳೆ, ವಿಷ ಕೊಟ್ಬಿಟ್ರು ಕುಡಿದ್ಬಿಡ್ತಾಳೆ ಅಂತ ಅಂತು. ಅತ್ತೆಗೆ ನಿನ್ ಮೇಲೆ ನಂಬಿಕೆ, ನಿನಗೆ ಮಾತ್ರ ಅತ್ತೆಗೆ ಮೇಲೆ ನಂಬಿಕಿಲ್ಲ, ಅತ್ತೆ ಮಾತ್ರ ನಿನ್ನ ಮೇಲೆ ಉಸಿ ನಂಬಿಕೆ ಇಲ್ಲ ನೋಡು. ನನ್ನ ನಂಬದ ಅತ್ತೆ ನನ್ನ ನಂಬಿಕಿಲ್ಲ ಅಂದ್ರೆ ಅತ್ತೆ ಕೊಡ್ತಾ, ಅತ್ತೆನೇ ಕೊಟ್ಟಿದ್ದು, ಕ್ವಾ ಕೊಟ್ಬಿಟ್ವಾ ಅಂತ. ಹಂಗಾರೆ ಅತ್ತೆ ಕೊಟ್ಮೇಲೆ ಕುಡಿತೀನಿ. ಅಕ್ಕ ಬೇಡ ಕತೆ ಬಿಡು, ನಾನೇ ಕುಡ್ಕತೀನಿ. ನೀನ್ ಬೇಡ ಅಂದ್ರೆ ಯಾಕಷ್ಟು ಬಲವ. ಈಗ ಅತ್ತೆ ಊಟ ಎಲ್ಲ ತಗೊಂಡೋಯ್ತಾ, ನಾನು ನೀರು ಬಂದು ನೀರು ಇಡ್ತಿದ್ದೆ, ಅತ್ತೆನ ಅಡಿಗೆ ಮಾಡ್ಕೊಂಡು ತಗೊಂಡು ಹೋಯ್ತು. ಆಗ ಮಜ್ಜಿಗೆನೆಲ್ಲ ಮಾಡ್ಬಿಟ್ಟು ಹೋಯ್ತು, ಕುಡೀರಿ ನೀವು ಅಂದ್ಬಿಟ್ಟು. ಅಲ್ಲ ಅತ್ತೆ ನಾನಿಲ್ಲ ಅಂದ್ರೆ ತಾನೇ ಮಾಡ್ತದೆ, ನಾನು ಏನಾದ್ರು ಚೆನ್ನಾಗಿದ್ರೆ ನನ್ನ ಹೊಟ್ಟೆ ಉಸ್ತದೆ. ಹ್ಞೂ ಎಲ್ಲರೂ ಅಂತೇವ್ರೇ ಇರೋರು. ಯಾವಡಮ್ಮ ಏನು ಮಾಡ್ತಿದ್ದಳು? ಅಯ್ಯೋ ಅಯ್ಯೋ, ನಾನು ದಡ್ಡಿಯಾಗೋಗ್ಬಿಟ್ಟೆ. ನಾನೆಂತ ಕೆಲಸ ಮಾಡ್ಕೊಂಡೆ, ಅವಳಿಗೊಂದು ಜೋಟ ಕೊಟ್ಬಿಡ್ಬೇಕಿತ್ತು. ಅವಳ ಕಾಟನ್ ತಡೆಯಕ್ಕಾಯ್ತಲ್ಲ, ಓಡಾಡ್ಸ್ಬೇಕಾಯ್ತು ಅವಳು. ಅವಳು ಕೊಟ್ಬಿಟ್ಟಿದ್ರೆ ನೋಡಕೊಳ್ಳ ಚೆನ್ನಾಗಿರೋದು ಕಾಮಿಡಿ. ಇಬ್ರು ಇಬ್ರು ಒಂದು ಬಾತ್ರೂಮಲ್ಲಿ ಓಡಾಡ್ಸ್ಬಿಡು, ನಂಗೆ ಓಡಾಡ್ಸ್ಬಿಡ್ತಾ. ಊಟ ಊಟ ಮಾಡ್ಕೊಳಕ್ಕಾಯ್ತಿರ್ಬೇಕಾ? ಊಟ ಗಿಟ ಏನು ಬೇಡ, ಅತ್ತೆ ಆಸೆಯಿಂದ ಕೊಟ್ಟದೆ ಅಂತಿದೆ, ಮಜ್ಜಿಗೆನೆ ಕೊಡು ಸಾಕು, ಅದನ್ನೇ ಕುಡ್ಕತೀನಿ.
ಅಕ್ಕ ತಾಕೋ ಕೆಲಸದೆ ಪಾತ್ರೆಗಳೆಲ್ಲ ಗುಡ್ಡೆ ಹಾಕವೆ, ಬೆಳಗ್ಬೇಕು, ಮನೆ ಕಸ ಗುಡ್ಸಲ್ಲ ಗುಡ್ಸ್ಕೊ ಬರ್ಬೇಕು, ಮನೆ ಕಡೆ ಕಸ ಬೇರೆ ಗುಡ್ಸಿಲ್ಲ, ಕೆಲಸದೆ. ನಿನ್ಗೇನವ ಅತ್ತೆ ಹೊಟ್ಟೆ ನೋವು ಮನೆಗೆ ಹೋಗಿ ಬಂದ್ಬಿಡ್ತು. ನನ್ಗಂದದ ನಾನು ಮಾಡೇ ಸಾಯ್ಬೇಕು, ಏನ್ ಮಾಡೋದು? ಸರಿ ಮಜ್ಜಿಗೆ ನೋಡ್ಕೊಡ್ಕೊ ಹೋಗು, ಕೆಲಸ ಮಾಡು ಹೋಗು. ಆಮೇಲೆ ಅತ್ತೆ ಬಂದ್ಬಿಟ್ಟು ಬೋದ್ಗಿದ್ಬಿಟ್ಟದು ನನ್ನ ಕೈ ಒಂದು ಇವತ್ತು ಆಯ್ಕೆ ಹಾಕತ್ತೆ. ಗೊತ್ತು ಇವತ್ತು ನಾಳೆಗೆ ಆಯ್ಕೆಲ್ಲ ನಿನ್ಗೆ ಅಂತ. ಏನ ನೀವಿಲ್ಲ ಕುಡಿದ್ಬಿಟ್ಟು ನಿಮ್ಗೆ ಮನೆಗೆ ಅಂತ ಅಂದೆ. ಹೋಗು ಕೆಲಸ ಮಾಡು. ಅಲ್ಲಿ ಮನೆ ಮೇಲೆ ಪಾತ್ರೆ ಸ್ಟ್ಯಾಂಡಲ್ಲಿ ಪಾತ್ರೆ ತೆಗೆದ್ಬಿಟ್ಟು ಎಲ್ಲ ಬೆಳಗ್ಗೆ ತೊಳೆದು ಎಲ್ಲ ಪಾತ್ರೆಗಳನ್ನು ಜೋಡಿಸ್ಬಿಡು. ಆಮೇಲೆ ಹಂಗೆ ಗುಡ್ಡೆ ಹಾಕ್ಬೇಡ. ಆಮೇಲೆ ರಾತ್ರಿ ಅಡುಗೆಗೆ ರೆಡಿ ಮಾಡ್ಕೊಬಿಡು. ನನ್ನ ಕೈ ಯಾಕೋ ಆಗ್ತಿಲ್ಲ. ಹ್ಞೂ ಸರಿ. ಏನೋಣ ಮತ್ತೆ ಎಷ್ಟು ಒಳ್ಳೇದು, ನನಗೆ ಮಜ್ಜಿಗೆ ರೆಡಿ ಮಾಡಿಕೊಟ್ಟದೆ, ಅದಕ್ಕೆ ಕುಡಿತೀನಿ. ಅಪ್ಪ ಇವಳನ್ನ ಕುಡಿಯಕ್ಲ ಕಣಪ್ಪ, ಇವಳು ಸರಿ ಇಲ್ಲ, ಏನಾರ ಹಾಕ್ಬಿಡ್ತೀನಿ ಅಂತ ನನಗೆ ಎದುರಿಕೆ. ನಾನು ಮಾತ್ರ ಕುಡಿಯಕ್ಲ, ಇವಳು ಏನು ಕೊಟ್ಟರುವೆ. ಒಂದು ತಂಗಿಯ ಏನೋ ಕೊಟ್ಟಿದ್ಲು ನನಗೆ ತಿನ್ನಕ್ಕಿಂತ. ಕುಡ್ದ ತಕ್ಷಣ ಹೊಟ್ಟೆ ನೋವು ಸ್ಟಾರ್ಟ್ ಆಗ್ಬಿಟ್ಟಿತ್ತು ನನಗೆ. ಆಗ್ರಿಂದ ಇವಳು ಏನೋ ಕೊಟ್ಟರು ನನಗೆ ಭಯ. ಅತ್ತೆ ಕೊಟ್ಟರು ಬೇಕಾದ್ರೆ ಇಸ್ಕೊತೀನಿ, ಇವಳು ಕೊಟ್ಟರು ನಾನು ಏನು ಮುಟ್ಟಕ್ಕಿಲ್ಲ. ಏನು ಮಾಡ್ತಾ ಕೂತಿದ್ದಿ? ಮನುಷ್ಯನ ಮೇಲೆ ನಿಲ್ದೇ ಇಲ್ವಲ್ಲ ನೀನು? ಹಿಂಗೆ ಆಗ್ಬಿಟ್ರೆ ಉದ್ಧಾರ ಉದ್ಧಾರ. ಅಲ್ಲಿ ನೋಡಿದ್ರೆ ಹೊಲದ ಮನೆಗೆಲ್ಲ ಆಳುಗಳು ಬಂದು ದುಡಿತಾ ಕೂತವ್ರೆ, ಮನುಷ್ಯನ ಮೇಲೆ ಬಂದು ಕೂತಿದೀಯಲ್ಲ ನೀನು. ಅಮ್ಮ ಓಕೆ, ಏನಿದ್ರೆ ಮಾಡುವಾಗ ನನ್ನ ಕಷ್ಟ ನನಗೆ ನನಗೆ ಹೊಟ್ಟೆ ನೋವು ಸಾಯ್ತಾ ಕೂತೀನಿ. ಮೊದಲೇ ಚೆನ್ನಾಗಿದ್ಲು, ಕಿವಿ ಕೇಳಿಸ್ತಾನೆ ಏನು ಮಾತಾಡ್ಕೊಂಡ್ರುವೆ. ಈಗ ಬೇರೆ ಮಿಷಿನ್ ಬೇರೆ ತಕೊಟ್ಬಿಟ್ಟವನೆ, ನಾವು ಏನು ಮಾತಾಡಿದ್ರು ಬಂದು ಕಿವಿ ಕೊಡ್ತಾಳೆ. ಏನಂಗೆ ಗೊಣ ಗೊಣ ಅಂದಿಯೇ? ಹಾ, ಏನಂಗೆ ಗೊಣ ಗೊಣ ಅಂದಿಯೇ? ಮಳೆ ಊದದೆ, ಮಳೆ ಇಲ್ದಾನೆ ಕಾಯ್ತಾ ಕೂತಿದ್ರು. ಹೊಲ್ತವೆಲ್ಲ ಜೋಳ ಬಿಡ್ತಾವ್ರಲ್ಲ, ಹೋಗಾಯ್ತಿಲ್ವ ನೀನುವೇ? ಹಾಳು ಪಾಳು ಕರ್ಕೊಂಡು ನೀನೇನಮ್ಮ ಮಾಡ್ತಿದ್ದಿ? ಹೋಗಾಯ್ತಿಲ್ವ ನೀನು? ನಿನ್ ಕೈ ಎಲ್ಸ್ಕೊಂಡು ಬೇಕಾ ನಾನು? ಹಾ, ನನಗೆ ಉಲ್ಟಾ ಮಾತಾಡ್ತಿದ್ಯಲ್ಲ, ಅದೇನು ಇಟ್ಕೊಂಡಿದೀಯೇ? ಅಜ್ಜಿಗೆ ಅತ್ತೆ ಕೊಟ್ಟಿರೋದು ಏನು? ತಿನ್ನಕ್ಕೆ ಬಂದು ಸೇರ್ಕೊಂಡಿದ್ರೆ ನಮ್ಮ ಮನೆಗಳಿಗೆ ತಿನ್ನಕ್ಕೆ ಬಂದು ಸೇರ್ಕೊಂಡಿದ್ರೆ ಅಲ್ಲ. ಆಹಾ, ಗೇದ್ ಗೆತ್ತದಂದ್ರೆ ಆಗಲ್ಲ, ಇವ್ರಿಗೆಲ್ಲ ನೋವು ಶುರು ಆಗ್ಬಿಡ್ತವೆ ಕೆಲಸ ಬಂತು ಅಂದ್ರೆ. ಅಲ್ಲ ಕಣಮಿ ರತ್ನಿ, ನಾನು ನೋಡ್ತಾನೆ ಇವನಿ ಒಂದು ಕೆಲಸ ಜಾಸ್ತಿ ಆದ್ರೆ ಹೊಟ್ಟೆ ನೋವು ಅಂತೀವಿ, ಆಮೇಲೆ ಒಂದು ಹಬ್ಬ ಆದ್ರೆ ಹೊಟ್ಟೆ ನೋವು ಅಂತೀವಿ, ಹುಣ್ಣಿಮೆ ಆದ್ರೆ ಹೊಟ್ಟೆ ನೋವು ಅಂತೀವಿ, ಇನ್ನು ಮಿಕ್ಕಿದ್ದನ್ನೆಲ್ಲ ಓಡಾಡ್ಕೊಂಡು ಇರ್ತೀವಿ. ಏನು ರೋಗ ನಿನಗೆ? ಕರ್ಕೊಂಡೋಗಿ ಚೆಕ್ ಮನೆ ಮಾಡಿಸ್ಬೇಕಲ್ಲ ನಿನ್ನ. ಈಗಿದ್ದವರು ಈಗಿರಕ್ಕಿಲ್ಲ, ಹೋಗು ಯಾವತ್ತೂ ಒಂದು ಟೆಸ್ಟ್ ಮಾಡಿಸ್ಕೊಬಿಡು. ಏನೇನೋ ರೋಗ ಗೀಗ ಅಂತ ಎಲ್ಲ ಮಾತಾಡ್ಕೊತಾವ್ರೆ. ಹೊಟ್ಟೆ ಗಿಟ್ಟೆ ನೋವು ಬಂದ್ರೆ ಹೋಗು ಒಂದು ಚೆಕಪ್ ಮಾಡಿಸ್ಕೊಬಿಡು. ಅಮ್ಮ ಹೋಗು, ಇಲ್ದಿರೋ ರೋಗನೆಲ್ಲ ಕರಿಬೇಡ, ನನ್ನ ಕಷ್ಟ ನನಗೆ. ಈಗ ಬಂದ್ರೆ ಹೊಟ್ಟೆ ನೋವನ್ನೇ ವಾಸಿ ಮಾಡ್ಕೊಳಕ್ ಸಾಯ್ತಾಕೋತೀನಿ. ಏಯ್, ನಿಮ್ಮ ಜೊತೆ ಯಾರು ಮಾತಾಡೋರು? ಶಿವ ಆಚೆ ಕೂಲಿ ಮಾಡ್ಕೊ ಬರಂಗ ಆಡ್ತವೆ. ಅಮ್ಮ ಹೊಟ್ಟೆ ಕಿಚ್ಚು ಮೊಟ್ಟೆ ಕೋಳಿ, ದಿನಾಲು ಕೆಲಸ ಮಾಡ್ತಾ ಇರ್ತೀನಿ, ಆಗ ಸುಮ್ಮನಿರ್ತಾಳೆ. ಒಂದ್ಗಳು ಕೂತ್ಕೊತು ಅಂದ್ರೆ ಸಾಕು ಬಂದ್ಬಿಡ್ತಾಳೆ. ಕೃಷ್ಣನ್ ಬಾರಿಸ್ಬೇಕು ಏನಾರು ತಕೊಂಡು ಹೆಂಗೋ ಇದ್ಲು, ಅದ್ಯಾವ್ದೋ ಮಿಷಿನ್ ತಂದು ಹಾಕ್ಸ್ಬಿಟ್ಟು ಕಿವಿಗೆ ನಮ್ಮನ್ನ ಹೊಟ್ಟೆ ಉರ್ಸ್ತಾ ಕೂತಾವಳೆ. ಬೈಕೊಂಡು ಆಡ್ಕೊಂಡಿದ್ರು ಸುಮ್ಮನಿದ್ದು. ದೊಡ್ಡಗ ಬಂದು ಹೋಗ್ಲಿ ಯಾಕು, ಅವಳೇನ್ ಮಾಡಕ್ಕಿಲ್ಗೆ, ಅವಳಿಗೇನ್ ಮಾಡಕ್ಕೆ ಅಂತ ಇವಳ್ದು ಅರ್ಧ ನನ್ನ ಗೋಳು ನನಗೆ ಒತ್ತೊತ್ಕೊ ಇಟ್ಟು ಮಾಡಿ ಮಾಡಿ ಸಾಕೈತೆ. ಸಂಜೆ ಗಂಟೆ ಅನ್ನ ಉಣಕಿಲ್ಲ ಅನ್ನ ಉಣಕಿಲ್ಲ, ಇಟ್ಬೇಕು ಇಟ್ಬೇಕು ಅನ್ಕೊಂಡು ರೊಟ್ಟಿ ಬೇಕು ಇಟ್ಬೇಕು, ಆದಾದ ಬೇಕು, ಉಪ್ಪೆಸರು ಬೇಕು ಅಂತ ಅನ್ನೋ ಅನ್ನೋದು ನನ್ನ ಜೀವತಿಗೆ. ಅದು ನಾನು ಮಾಡಿ ಮಾಡಿ ಇಕ್ಕೋದು. ಅವ್ರು ನೋಡ್ರಿ ಯಾರೋ ಆರ ಶಿವ ಪಟ್ ಪಿಟ್ಟ ಅನ್ನಕ್ಕಿಲ್ಲ, ಅವ್ರಿಗೆ ಏನು ಅನ್ನಕ್ಕಿಲ್ಲ. ನಾನು ಮನೆ ಕಂಡ ತಕ್ಷಣ ಬಂದೋಳೆ ಅಂತಕ್ಕೆ ಎಲ್ಲ ಹುಷಾರಿಲ್ಲ ಅಂತಿದ್ದಿ, ಆರಾಮಾಗಿ ಒಂದು ಹಾಕ್ತೀನಿ ಇರವ ಅಂತ ಅನ್ನಿಲ್ಲ. ಯಾಕೆ ಬಂದಿರ್ ಕೂತಿದ್ದೀವಿ ಹೊಲ್ತಕ್ ಹೋಯ್ಕಿಲ್ವಂತ. ಓಹೋ, ಹೊಲ್ತಕ್ ಹೋಗ್ಬೇಕಾಗಿದ್ರೆ ನಾನೇ ಕಿಲ್ ಬಂದು ಕೂತ್ಕೊಳ್ಳೋನು. ಹೆಂಗ ಆಡ್ತಾ ನೋಡಿ, ಹೆಂಗ ಆಡ್ತಾ ಉರಿಯ ಬೆಂಕಿ ತುಪ್ಪ ಸುರಿದ್ಬಿಡ್ತಾಳೆ. ಈಗ ಸೊಸ ಚಾಡಿ ಹೇಳಿದ್ರು ಹೇಳಿರ್ತಾಳೆ, ಬಿಡಿಕಿಲ್ಲ. ಚಾಡಿ ಬಿಟ್ಟು ಬೈಸಿದ್ರು ಬೈಸಿರ್ತಾಳೆ. ಅವಳು ಆನೆ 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 ಹಂಗವಳೆ. ಇರೋಳ ಸೊಸೆಯರ್ಗೆ ನೆಮ್ಮದಿ ಕೊಡಕ್ಕಿಲ್ಲ. ಈ ವಾರಗಿತಿಯೋ ಮನಾಳಿ ಕಿತಾಪತಿ ಮುಂಡೆ. ಯಪ್ಪ, ಎಲ್ಲ ಸರಿಯಾಗಿ ಸೇರ್ಕೊಂಡವ್ರೆ, ಈಗ ಯಾವನೇ ಸೇರ್ಕೊಬಿಟ್ನೋ, ನನಗಂತೂ ನೆಮ್ಮದಿನೇ ಇಲ್ದಂಗೆ ಆಗ್ಬಿಟ್ಟದೆ. ಶಿವ ಅಲ್ಲಿ ಬೇರೆ ಪೆದ್ದಿಲ್ ಬೇರೆ ಕಾಟ ನನಗೆ.
ನಾನು ನೋಡಿದ್ರೆ ಅಳತೆ ಅಡುಗೆ ಮಾಡ್ಕೊಂಡಿರ್ತೀನಿ. ಆ, ಕೊಡದೆ ನಮ್ಮ ಅತ್ತ ಮುಂಡೆ ಅಳತೆ ಲೆಕ್ಕ ಕೊಡ್ತಾಳೆ, ಕಾಳು ಕಡ್ಡಿ ಎಲ್ಲ ಇಷ್ಟಿಷ್ಟನೇ ಅಂತ. ಲಾಸ್ಟ್ಗೆ ಎಲ್ಲರಿಗೂ ಇಟ್ಬಿಟ್ಟು ನಮಗೆ ಊಟ ಇರಕ್ಕಿಲ್ಲ. ಏನೋ ಉಣ್ಣದ ಅಷ್ಟೊಳಗೆ ಬಂದ ಪೆದ್ದಿ ಬೇರೆ ಗುರ್ಕೊಂಡು ನುಂಕತಾಳೆ. ಅವಳು ಬೇರೆ ಮನೆ ಬೇರೆ ಸೊಸೆ ಮಾಡ್ಕೊಬಿಟ್ರೆ ಉದ್ದಾರ ಆಗದೆ ಉದ್ದಾರ. ಅಯ್ಯಪ್ಪ, ಅವಳು ಮದುವೆ ಮಾತ್ರ ನಾನು ಅವಳ ಜೊತೆಗೆ ಇರಕ್ಕಿಲ್ಲ ಕಣಪ್ಪ, ಬೇರೆ ತಗೊಬಿಡ್ತೀನಿ. ಶಿವ, ಅವಳು ನೆವೆಲ್ಲಾರು ಬೇರೆ ತಗೊಬಿಡ್ತೀನಿ ನಾನು. ಗಂಡಿನಂತೂ ಮಾನ ಮರಿದಿಲ್ಲ. ಗೈಕ ಬಂದು ಬಂದು ಅವ್ನು ಕೊಡ್ತಾರೆ ದುಡ್ಡ. ಎಷ್ಟ್ ತಿರ್ಗಿತಾಳು, ಏನಾರು ಬೇಕಾ, ಏನಾರು ತಿನ್ಬೇಕಾ, ಏನಾರು ಉಣ್ಬೇಕಾ ಅಂತ ಯಾವ ಥರ ಅಂದಾರ? ಹ್ಞೂ, ಯಾವತ್ತೂ ಅನ್ನಕ್ಕಿಲ್ಲ. ಬರೀ ಆ ಗೈಕ ಬರೋದು ಅವ್ನು ಕೊಡೋದು, ಗೈಕ ಬರೋದು ಅವ್ನು ಕೊಡೋದು, ಅವ್ವ ಜೋಡ್ಸ್ಕೊಂಡು ಜೋಡ್ಸ್ಕೊಂಡು ಹೊಡಿಕೊಳ್ಳೋದು. ಅಪ್ಪ, ಇದೆಲ್ಲಿ ಸಿಕ್ಬಿಟ್ರೆ ಇವರು ನಮಗೆ ಕಣಪ್ಪ. ಒಬ್ರು ಒಂದು ಲಯಕಾದವರಲ್ಲ, ಸಾಕಾಗಿ ಹೋಗ್ಬಿಟ್ಟದೆ ಇವ್ರ ಜೊತೆ ಆಡಿ ಆಡಿ ನಾನು. ನನಗೆ ಏನೋ ರೋಗ ಇದ್ರು ಚೆಕ್ ಮಾಡ್ಸು ಅಂತ ಕರಿತಾಳಲ್ಲ ಇವಳು ಈ ಮುದ್ಕಿ. ಇಲ್ಲ, ಈ ಮುದ್ಕಿ ಮೇಲೆ ನಾನು ಕಣ್ಣು ಮಡಗಿರ್ತೀನಿ, ಮಾಡ್ತೀನಿ. ಬುಟ್ಟಿ ಕಿಟ್ಕೊಡಕ್ಕೆ ಈ ಮುದ್ಕಿ ಒಂದು ಸರಿಯಾದ ಕೆಲಸ ಮಾಡ್ತೀನಿ ನಾನು. ಹೊತ್ಕೊಂಡು ಮನಸ್ಸು ನನ್ನ ಯಾಕೆ ಮನಸ್ಸು ಅಂದಳು. ಹುಡುಗಂತ ಇದ್ದಿದ್ದೆಯಾ ಏನಾರ ಆಗಲಿ ಮಜ್ಜಿಗೆ ಕುಡಿಯೋದ. ಮತ್ತೆ ಒಳ್ಳೆ ಮಜ್ಜಿಗೆ ಒಳ್ಳೆ ಚೆನ್ನಾಗಿ ಮಾಡದೆ, ಭಾರಿ ಚೆನ್ನಾಗಿ ಮಾಡದೆ ಮಜ್ಜಿಗೆ. ಮತ್ತೆ ಏನಾರು ಕೊಡಕ್ಕೆ ಸಾಯೋಳು ಅಂತದ್ರಲ್ಲಿ ಇವತ್ತು ಮಲಗಿನಿ ಅಂದ್ರೆ ಮಜ್ಜಿಗೆ ಕೊಟ್ಟವಳೆ ಅಂದ್ರೆ ಕೆಲಸ ಮಾಡಕ್ಕೆ ರೆಡಿ ಆಗ್ಲಿ ಅಂದ್ಬಿಟ್ಟು ಮಾಡಿರೋದು. ಮುಂದುವರಿಯುವುದು ಹಂಗೆ. ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಹೇಳಿರಟ್ಟು ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.